Pratidina Devara Vaakya.
ಜ್ಞಾನೋಕ್ತಿಗಳು ಇಪ್ಪತ್ತೆಂಟನೇ ಅಧ್ಯಾಯ ಹದಿಮೂರನೆಯ ವಾಕ್ಯ. ದೋಷಗಳನ್ನು ಮುಚ್ಚಿಕೊಳ್ಳುವವನಿಗೆ ಶುಭವಾಗದು, ಅವುಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ಕರುಣೆ ದೊರೆಯುವುದು. ಈ ವಾಕ್ಯದಲ್ಲಿ ನಮ್ಮ ದೋಷಗಳು ಪರಿಹಾರವಾಗಿ ನಾವು ದೇವರ ಕರುಣೆಯಿಂದ ಯಾವ ರೀತಿಯಾಗಿ ಶುಭಗಳನ್ನು ಹೊಂದುವುದು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ದೋಷಗಳನ್ನು ಮುಚ್ಚಿಕೊಳ್ಳುವವನಿಗೆ ಶುಭವಾಗದು ಎಂಬುದಾಗಿ. ಅಂದರೆ ಶುಭ ಉಂಟಾಗುವುದಕ್ಕೆ ತಡೆ ಅನ್ನುವಾಗ ಮೊದಲನೆಯದಾಗಿ ನಮ್ಮ ದೋಷಗಳು, ಎರಡನೆಯದಾಗಿ ಅದನ್ನು ಅರಿಕೆ ಮಾಡದೆ ದೇವರ ಮುಂದೆ ಅದನ್ನು ಒಪ್ಪಿಕೊಳ್ಳದೆ ಮುಚ್ಚಿ ಮರೆ ಮಾಡಿಕೊಂಡು ಕಪಟತನದಲ್ಲಿ ಜೀವಿಸುವಂಥದ್ದು. ಈ ರೀತಿಯಾಗಿ ಜೀವಿಸುವಂಥವರಿಗೆ ಶುಭ ಎಂಬುವಂಥದ್ದು ಇಲ್ಲ, ದೇವರಿಟ್ಟಿರುವಂಥ ಆಶೀರ್ವಾದಗಳ ವಾಗ್ದಾನಗಳ ಪರಿಪೂರ್ಣತೆ ಎಂಬುವಂಥದ್ದು ಎಂದಿಗೂ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ದೋಷಗಳನ್ನು ಮುಚ್ಚಿಕೊಳ್ಳದೆ ಅವುಗಳನ್ನು ದೇವರ ಮುಂದೆ ಒಪ್ಪಿಕೊಂಡು ಅವುಗಳನ್ನು ಬಿಟ್ಟು ಬಿಡುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಆ ರೀತಿಯಾಗಿ ಅವುಗಳನ್ನು ದೇವರ ಮುಂದೆ ಒಪ್ಪಿಕೊಂಡು ದೇವರೇ ಕ್ಷಮಿಸು, ಅವುಗಳನ್ನು ಜಯಿಸುವುದಕ್ಕೆ ನನಗೆ ಬಲವನ್ನು ಅನುಗ್ರಹಿಸು ಎಂಬುದಾಗಿ ಕೇಳಿಕೊಳ್ಳುವಾಗ ದೇವರು ತನ್ನ ಕರುಣೆಯನ್ನ ತೋರಿ ನಮ್ಮ ಪಾಪಗಳನ್ನು ಅಳಿಸುವುದು ಮಾತ್ರವಲ್ಲ, ಅವುಗಳನ್ನು ಜಯಿಸುವಂತ ಬಲವನ್ನು ಕೃಪೆಯನ್ನು ಕೊಟ್ಟು ವಿಶೇಷವಾದಂಥ ಶುಭಗಳನ್ನು ಆಶೀರ್ವಾದಗಳನ್ನು ನಮ್ಮ ಜೀವಿತಗಳಿಗೆ ಉಂಟು ಮಾಡುತ್ತಾರೆ. ದಾವೀದನ ಜೀವಿತದಲ್ಲಿ ಇದನ್ನ ಸ್ಪಷ್ಟವಾಗಿ ಗಮನಿಸಬಹುದಾಗಿದೆ. ಅವನು ಪಾಪ ಮಾಡಿ ದೇವರ ಕೋಪಕ್ಕೆ ಗುರಿಯಾಗುವಾಗ ಐವತ್ತೊಂದನೇ ಕೀರ್ತನೆಯಲ್ಲಿ ಈ ರೀತಿಯಾಗಿ ಹೇಳುತ್ತಾನೆ, ನಾನು ದ್ರೋಹಿ ಎಂದು ನಾನೇ ಒಪ್ಪಿಕೊಂಡಿದ್ದೇನೆ ಎಂಬುದಾಗಿ. ಅಂದ್ರೆ ದೇವರ ಬಳಿಯಲ್ಲಿ ಅವನು ಪ್ರಾರ್ಥಿಸುತ್ತಾ ತನ್ನ ದ್ರೋಹಗಳನ್ನ ತಾನು ಮಾಡಿದ್ದು ತಪ್ಪು ಎಂಬುದನ್ನ ಒಪ್ಪಿಕೊಳ್ಳುತ್ತಾ ಇದ್ದಾನೆ. ಹಾಗೆ ದೇವರೇ ನನ್ನ ಪಾಪಗಳನ್ನ ನನ್ನ ದೋಷಗಳನ್ನ ಪರಿಹರಿಸುವವುಗಳನ್ನ ನೀಗಿಸಿ ನನ್ನಲ್ಲಿ ಶುದ್ಧ ಹೃದಯವನ್ನ ಉಂಟು ಮಾಡು, ಸ್ಥಿರಚಿತ್ತವನ್ನ ಅನುಗ್ರಹಿಸು, ನೂತನ ಪಡಿಸು ಎಂಬುದಾಗಿ ಪ್ರಾರ್ಥಿಸುವಾಗ ದೇವರವನಿಗೆ ಕರುಣೆಯನ್ನ ತೋರಿ ಅವನ ಜೀವಿತದಲ್ಲಿ ಇದ್ದಂಥ ಪಾಪಗಳು ಅದರ ಕಲೆಗಳನ್ನೆಲ್ಲ ನೀಗಿಸಿ ಅವನ ಜೀವಿತವನ್ನು ಹೊಸದಾಗಿ ಮಾಡಿ, ಅಷ್ಟೇ ಅಲ್ಲ ಅವನು ಕಳಕೊಂಡಂತ ಅನೇಕ ಆಶೀರ್ವಾದಗಳನ್ನು ಅವನಿಗೆ ತಿರುಗಿ ಕೊಟ್ಟು ಶುಭವು ಕೃಪೆಯು ಅವನ ಜೀವಿತದಲ್ಲಿ ಹಿಂಬಾಲಿಸುವಂತೆ ವಿಶೇಷವಾದಂಥ ಕಾರ್ಯಗಳನ್ನು ಮಾಡಿದರು. ದಾವೀದನ ಜೀವಿತದಲ್ಲಿ ಆ ರೀತಿಯಾಗಿ ಮಾಡಿರುವಂಥ ದೇವರು, ನೀವು ಕೂಡ ಈ ವಾಕ್ಯದ ಪ್ರಕಾರವಾಗಿ ನಿಮ್ಮ ತಪ್ಪುಗಳನ್ನು, ಅಪರಾಧಗಳನ್ನು, ಪಾಪಗಳನ್ನು ದೇವರ ಮುಂದೆ ಒಪ್ಪಿಕೊಂಡು ಅವುಗಳನ್ನು ಬಿಟ್ಟು ಬಿಡುವುದಾದರೆ, ದೇವರೇ ನನ್ನನ್ನು ನೂತನ ಪಡಿಸು, ಶುದ್ಧ ಹೃದಯವನ್ನು ನನಗೆ ಅನುಗ್ರಹಿಸೆಂಬುದಾಗಿ ಬೇಡುವುದಾದರೆ, ನಿಶ್ಚಯವಾಗಿ ದಿವಸವೇ ದೇವರ ಕರುಣೆ ನಿಮ್ಮನ್ನ ಸ್ಪರ್ಶಿಸಲಿದೆ, ನಿಮ್ಮ ಕರಗಳನ್ನು ಹಿಡಿದು ಮೇಲಕ್ಕೆತ್ತಲಿದೆ. ನೀವು ಬಿದ್ದಿರುವಂಥ ಅವಸ್ಥೆಯಿಂದ ನಿಶ್ಚಯವಾಗಿ ಉನ್ನತಕ್ಕೇರಿ ವಿಶೇಷ ಆಶೀರ್ವಾದಗಳನ್ನು, ಮೇಲುಗಳನ್ನು ಖಂಡಿತವಾಗಿ ಕಾಣುತ್ತೀರಾ. ಆ ರೀತಿಯಾಗಿ ನಮ್ಮ ಜೀವಿತದಲ್ಲಿ ಕರುಣೆ ತೋರಿ ನಮ್ಮನ್ನು ಆಶೀರ್ವದಿಸುವುದಕ್ಕೆ ಮನಸ್ಸುಳ್ಳವನು ಸರ್ವಶಕ್ತನೂ ಆಗಿರುವಂಥ ಯೇಸುಕ್ರಿಸ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ.
ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ಹೇಳಿರುವ ಪ್ರಕಾರವಾಗಿ ದೋಷಗಳನ್ನು ಮುಚ್ಚಿಕೊಳ್ಳುವವನಿಗೆ ಶುಭವಾಗದು, ಅವುಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ಕರುಣೆ ದೊರೆಯುವುದೆಂಬುದಾಗಿರುವಂತೆ ಅಪ್ಪ, ನಮ್ಮ ಜೀವಿತಗಳಲ್ಲಿ ನಾವು ಮಾಡಿದಂಥ ಪ್ರತಿಯೊಂದು ತಪ್ಪುಗಳು, ನಮ್ಮ ದೋಷಗಳು, ಅಪರಾಧಗಳು, ಪಾಪಗಳು ಎಲ್ಲವನ್ನ ಕೂಡ ಒಪ್ಪಿಕೊಂಡು ಕರ್ತನೆ, ದಾವೀದನು ಹೇಳಿದಂತೆ ನಾವು ದ್ರೋಹಿಗಳೆಂಬುದಾಗಿ ನಾವೇ ಒಪ್ಪಿಕೊಳ್ಳುತ್ತಾ ಇದ್ದೇವೆ. ನಮ್ಮನ್ನು ಅಪ್ಪ ಕ್ಷಮಿಸು ಕರ್ತನೆ, ರಕ್ತದಿಂದ ತೊಳೆದು ಶುದ್ಧೀಕರಿಸು ರಾಜ, ನೂತನ ಹೃದಯವನ್ನು ಹುಟ್ಟಿಸು ಕರ್ತನೆ, ಹೊಸ ಒಂದು ಆರಂಭವನ್ನಪ್ಪ ಜೀವಿತ ಕನುಗೈಸು ಕರ್ತನೆ. ಈಗ ಪ್ರಾರ್ಥಿಸ್ತಾ ಇರುವಂತ ಒಬ್ಬೊಬ್ಬರ ಮೇಲಪ್ಪ ನಿನ್ನ ಕರುಣೆಯುಳ್ಳಂತ ಕರಗಳು ಇಡಲ್ಪಡಲಿ, ಅವರ ದೋಷಗಳನ್ನು ನೀಗಿಸಿ ಅವರನ್ನ ಶುದ್ಧೀಕರಿಸಿ ಕರ್ತನೆ. ಅಪ್ಪ, ನೀತಿವಂತರನ್ನಾಗಿ ಮಾಡಿ ನೀತಿವಂತರಿಗಾಗಿ ಇಡಲ್ಪಟ್ಟಿರುವಂತಹ ಶ್ರೇಷ್ಠ ಆಶೀರ್ವಾದಗಳನ್ನು, ಬಿಡುಗಡೆಗಳನ್ನು, ಆರೋಗ್ಯವನ್ನು ಅಪ್ಪ ನಿನ್ನ ಬಲದ ಪೂರ್ಣತೆಯನ್ನು ಅನುಗ್ರಹಿಸಿ ಆಶೀರ್ವದಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಜೀವಿತಗಳನ್ನು ಉದ್ಧರಿಸು ಕರ್ತನೆ. ಶುಭವು ಕೃಪೆಯು ಅಪ್ಪ ಜೀವಿತಗಳಲ್ಲಿ ಉಂಟಾಗಲಿ. ಕಳೆದುಕೊಂಡ ಸಕಲ ಮೇಲುಗಳು, ಆಶೀರ್ವಾದಗಳು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲೆಂಬುದಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಅಪ್ಪ ತಂದೆಯೇ, ನಿನ್ನ ಅರ್ತಿಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯ ಮಹಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.